ಹಾರೂಗೇರಿ ವರದಿ. ಶಿವರಾತ್ರಿ ಸಪ್ತಾಹ ಶತಮಾನೋತ್ಸವದ ಆಮಂತ್ರಣ ಪತ್ರಿಕೆ ಹಾಗೂ ಕರಪತ್ರ ಬಿಡುಗಡೆ. ಪಟ್ಟಣದ ಚನ್ನವೃಷಭೇಂದ್ರ ಮಹಾರಾಜರ ಲೀಲಾಮಠದ ಆವರಣದಲ್ಲಿ 100ನೇ ವರ್ಷದ ಮಹಾಶಿವರಾತ್ರಿ ಸಪ್ತಾಹ ಹಾಗೂ ಓಂ ನಮಃ ಶಿವಾಯ ತಾರಕ ಮಂತ್ರದ ಶತಮಾನೋತ್ಸವ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಶ್ರೀಮಠದ ಕಾರ್ಯದರ್ಶಿ ಅಪ್ಪಾಸಾಬ ಕುಲಕರ್ಣಿ ಬಿಡುಗಡೆಗೊಳಿಸಿದರು. ಇದೇ ಸಂದರ್ಭದಲ್ಲಿ ಶಿವಗೊಂಡ ಧರ್ಮಟ್ಟಿ, ವಿತ್ತಲ ಬಂತಿ, ಬಾಬು ಹಳ್ಳೂರ, ತಮ್ಮನ್ನಿಕುರಿ, ಶ್ರೀಶೈಲ ಉಮರಾಣಿ, ನೇಮಿನ್ನ ಕೊತ್ತಲಗಿ, ರಾಜು ಕರ್ಣವಾಡಿ, ರಾಘವೇಂದ್ರ ದೇಶಪಾಂಡೆ, ಯಮನಪ್ಪ ಬಂಡಗಾರ, ಹನುಮಂತ ಗಸ್ತಿ, ಮುತ್ತಪ್ಪ ಗಸ್ತಿ, ವಿಜಯಬಂತಿ, ಸುರೇಶ ಧರ್ಮಟ್ಟಿ, ಜ್ಯೋತೆಪ್ಪ ಉಮರಾಣಿ, ಸಂತೋಷ ಸಿಂಗಾಡಿ ಹಾಗೂ ಶ್ರೀಮಠದ ಸದ್ಭಕ್ತರು ಉಪಸ್ಥಿತರಿದ್ದರು. ವರದಿ: ವಿಠ್ಠಲ ಬಡಿಗೇರ, victory 9 TV, Harugeri.
ಸದ್ಗುರು ಚನ್ನವೃಷಭೇಂದ್ರ ಮಹಾರಾಜರ ಲೀಲಾಮಠದಲ್ಲಿ ಅವ್ಯಾಹತವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಶಿವರಾತ್ರಿ ಸಪ್ತಾಹದ 100ನೇ ವರ್ಷದ ಶತಮಾನೋತ್ಸವ ಸಂಭ್ರಮ ಬರುವ ಫೆಬ್ರವರಿ 9/2/2026ರಿಂದ 17/2/2026ರವರೆಗೆ 9 ತಿಂಗಳ ಪರ್ಯಂತವಾಗಿ ನಡೆಯುತ್ತದೆ. ಈ ಎಲ್ಲ ಕಾರ್ಯಕ್ರಮವು ಸದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯುತ್ತದೆ. ಈ ಕಾರ್ಯಕ್ರಮಕ್ಕೆ ಅನೇಕ ಮಹಾತ್ಮರು, ಸಾಧು ಸಂತರು, ಸೂಫಿ ಸಂತರು ಬಹಳ ಜನ ಇಲ್ಲಿ ಆಗಮಿಸ್ತಾ ಇದ್ದಾರೆ. ಭಕ್ತಾದಿಗಳು ಬಹಳ ಸಂಖ್ಯೆಯಲ್ಲಿ ನೆರವೇರ್ತಾ ಇದ್ದಾರೆ. 2 ದಿನಗಳ ವಿಶೇಷ ಕಾರ್ಯಕ್ರಮ, ಪ್ರವಚನ, ಮಹಾಪೂಜೆ, ಶ್ರೀಗಳವರ ಕುಂಭೋತ್ಸವದೊಂದಿಗೆ ಸ್ವಾಗತ ಮೆರವಣಿಗೆ, ಮಹಾದ್ವಾರದ ಉದ್ಘಾಟನೆ, ದಿನಾಲು ಅನ್ನ ಸಂತರ್ಪಣೆ ಕಾರ್ಯಕ್ರಮ, 2 ಹೊತ್ತು ಪ್ರವಚನ, ಈ ಪ್ರಕಾರ ಕಾರ್ಯಕ್ರಮವಿದ್ದು, 2 ದಿನ ವಿಶೇಷ ಕಾರ್ಯಕ್ರಮ ಮುಗಿದ ನಂತರ 11/2/2026 ಬೆಳಗಿನ 6 ಗಂಟೆಗೆ ಶಿವರಾತ್ರಿ ಸಪ್ತಾಹ ಓಂ ನಮಃ ಶಿವಾಯ ಮಂತ್ರಮೂರ್ತಿ ಪ್ರಾರಂಭವಾಗಿ 17/2/2026ರವರೆಗೆ 7 ದಿನದ ಪರ್ಯಂತ ನಡೀತದೆ. ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಆಗಮಿಸಿ ಶ್ರೀಗಳವರ ಕೃಪಾ ಕಟಾಕ್ಷ ಪಡಿಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಸದ್ಗುರು ಚನ್ನವೃಷಭೇಂದ್ರ ಮಹಾಸ್ವಾಮೀಜಿಯವರು ಸಿದ್ಧಾರೂಢ ಮಠದಲ್ಲಿ ಪ್ರಾರಂಭವಾದಂಥ ತಾರಕ ಮಂತ್ರದ ಘೋಷವನ್ನು ಅಲ್ಲಿ ಇಲ್ಲಿ ಭಕ್ತರ ಜನರ ಯಾವ ಪ್ರಕಾರ ಮಾಡುತ್ತಾರೆ ಅದನ್ನು ವಿಚಾರ ಮಾಡಿ ತಿಳಿಸಿ, ತದನಂತರ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು 7 ದಿನಗಳ ಪರ್ಯಂತವಾಗಿ ಹಗಲು ರಾತ್ರಿ ಎಡಬಿಡದೆ ತಾರಕ ಮಂತ್ರದ ಘೋಷಣೆ ಮಾಡಿದಲ್ಲಿ ನಿಮ್ಮ ಮನೆತನಕ್ಕೂ ಹಾಗೂ ನಿಮ್ಮ ಊರಿಗೂ ಸೌಖ್ಯ, ಸುಖ, ಸೌಭಾಗ್ಯ, ಎಲ್ಲ ವಿದ್ಯೆಯ ಸಂಪತ್ತು ಪ್ರಾಪ್ತವಾಗುತ್ತೆ ಅಂತ ಹೇಳಿ ಅವರ ಆಶೀರ್ವಾದ ಮಾಡಿ ಅವರ ಅಮೃತದತ್ತದಿಂದಲೇ 1926ರಲ್ಲಿ ಪ್ರಾರಂಭವಾದಂಥ ಓಂ ನಮಃ ಶಿವಾಯ ತಾರಕ ಮಂತ್ರ ಸಪ್ತಾಹ ಕಾರ್ಯಕ್ರಮ ಇಲ್ಲಿಯವರೆಗೆ ಶತಮಾನೋತ್ಸವ ಸಮಾರಂಭವನ್ನು ಆಚರಿಸುತ್ತಾ ಬಂದಿದೆ.
ಪೂಜ್ಯರು 51 ಜನ ಮಹಾತ್ಮರು ಆಗಮನ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ದೇಶದಲ್ಲಿನ ಮಹತ್ವ ಹರಿದ್ವಾರ, ಋಷಿಕೇಶ, ಪ್ರಯಾಗ ಮತ್ತು ನಮ್ಮ ಭಾರತ ತುಂಬ ಇರುವಂಥ ದೊಡ್ಡ ದೊಡ್ಡ ಮಹಾತ್ಮರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ದರ್ಶನ ಆಶೀರ್ವಾದಗಳು ನೀಡ್ತಿದ್ದಾರೆ. ಏನು ಎಲ್ಲ ಜನರಿಗೆ ಅನುಕೂಲ ಆಗುವಾಗೆ ಇದನ್ನು ವಸತಿ ಗೃಹ, ಮಹಾತ್ಮರು ಇರಲು ಎಲ್ಲ ಪ್ರಸಾದ ವ್ಯವಸ್ಥೆ, ಎಲ್ಲ ಸ್ವಚ್ಛ ಮಾಡೋದು, ಕುಂಭೋತ್ಸವ ಕಾರ್ಯಕ್ರಮ, ಈ ಪ್ರವಚನ ಕಾರ್ಯಕ್ರಮ ಅನೇಕ ರೀತಿಯಿಂದ ಎಲ್ಲ ರೀತಿಯಿಂದ ಎಲ್ಲ ಭಕ್ತಾದಿಗಳು ಕೂಡಿ ಮಾಡ್ತಾ ಇದ್ದಾರೆ.